Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ಕೂಡ ಸೂಪರಾಗಿದ್ದೀವಿ. ಸ್ವಲ್ಪ ಹೊರಗಡೆ ಹೋಗಿ ಬರೋದಿತ್ತು. ನಮ್ಮ ಫ್ರೆಂಡ್ ಒಬ್ಬರು ಏನೋ ಪರ್ಚೇಸ್ ಮಾಡಬೇಕು ಅಂತ ಅಂದರು. ಹಾಗೆ ನಾವು ಸ್ವಲ್ಪ ತರಕಾರಿ ಎಲ್ಲ ತರೋದಿತ್ತು, ತೊಗೊಂಬರೋಣ ಅಂತ ಹೋದ್ವಿ. ಆದರೆ ರೇಟ್ ಕೇಳಿ ತರಕಾರಿ ಏನೂ ತಗೊಂಡ್ಲಿಲ್ಲ, ವಾಪಸ್ ಬಂದ್ವಿ. ಹಾಗೆ ವಿಶಾಲ್ ಮಾರ್ಟಲ್ಲಿ ಏನೋ ತೊಗೋಬೇಕಿತ್ತು, ತೊಗೊಂಬಿಟ್ಟು ಬಂದ್ವಿ ಮನೆಗೆ. ಇವರಿಬ್ಬರಂತೂ ಫುಲ್ ಎಂಜಾಯ್ ಮಾಡ್ತಿದ್ರು ಹೊರಗಡೆ ಕರ್ಕೊಂಬಂದಿರೋದಕ್ಕೂ ಅದಕ್ಕೂ.
ಇನ್ನು ನಾವು ಡೈರೆಕ್ಟ್ ಫಸ್ಟ್ ಫ್ಲೋರ್ಗೆ ಹೋದ್ವಿ. ಗ್ರೌಂಡ್ ಫ್ಲೋರಲ್ಲೆಲ್ಲ ಬರೀ ಲೇಡೀಸ್ ಕುರ್ತಾ ಮತ್ತು ಜೀನ್ಸು ಈ ಥರ, ಮತ್ತು ಶೂಸು, ಚಪ್ಪಲಿ ಈ ಥರ ಬರೀ ಲೇಡೀಸ್ ಐಟಮ್ ಮಾತ್ರ ಇತ್ತು. ಅದಕ್ಕೆ ನಾವು ಫಸ್ಟ್ ಫ್ಲೋರ್ಗೆ ಹೋದ್ವಿ. ಅಲ್ಲೇನು ತೊಗೊಂಡ್ಲಿಲ್ಲ ನಾವು ಅಲ್ಲಿ.
ಇನ್ನು ಫಸ್ಟ್ ಫ್ಲೋರಲ್ಲಿ ಎಲ್ಲ ಕಿಡ್ಸ್ ಐಟಮೇ ಜಾಸ್ತಿ ಇದ್ದಿತ್ತು. ಅವ್ರಿಗೆ ಟಾಯ್ಸ್ಗಳು ಮತ್ತು ಬಟ್ಟೆ, ಬುಕ್ಸು, ಬ್ಯಾಗ್ಸು ಈ ಥರದ್ದೇ ಜಾಸ್ತಿ ಇತ್ತು. ಮತ್ತು ಡೆಕೋರೇಟಿವ್ ಐಟಮ್ ಎಲ್ಲ ಇದ್ವು. ಅದು ನಿನ್ನೆ ಬೇರೆ ಗರ್ಲ್ ಬೇಬಿಗೆ ಸ್ವಲ್ಪ ಬಟ್ಟೆಗಳೆಲ್ಲ ಚೆನ್ನಾಗಿರೋ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದ್ದು ನೋಡಿ ಖುಷಿ ಆಯಿತು. ಗರ್ಲ್ ಬೇಬಿ ಇದ್ದಿದ್ರೆ ತೊಗೊಬೋದಾಗಿತ್ತು ಅಂತ. ಚೆನ್ನಾಗಿದೆ ಬಟ್ಟೆಗಳೆಲ್ಲ.
ಇನ್ನು ಇವನಂತೂ ಕೆಳಗಡೆ ಏನೇನು ಸಿಗ್ತಾವ ಅವನಿಗೆ ಕೈಗೆ ಆಟ ಆಡೋದಕ್ಕೆಲ್ಲನೂ ತೊಗೊಂಡು ಆಟ ಆಡ್ತಾ ಇದ್ದ. ಇಲ್ಲೆಲ್ಲ ಸ್ವಲ್ಪ ಬ್ಯಾಗ್ಸು ಎಲ್ಲ ಡೆಕೋರೇಟಿವ್ ಐಟಮ್ ಎಲ್ಲ ತುಂಬ ಚೆನ್ನಾಗಿದ್ದವು. ಆದರೆ ಸ್ವಲ್ಪ ಕಾಸ್ಟ್ಲಿ ಇತ್ತು, ಅದರಿಂದ ಏನೂ ತೊಗೊಂಡ್ಲಿಲ್ಲ. ನನಗೆ ಮನೆಗೆ ಏನು ಬೇಕೋ ಅದು ಮಾತ್ರ ತೊಗೊಂಬಂದೆ. ಇನ್ನು ಫೋರ್ತ್ ಇದರಲ್ಲಿ ಈ ಥರ ಎಲ್ಲ ಗ್ರಾಸರೀಸು, ಬಿಸ್ಕೆಟ್ಸು ಆ ಥರ ಎಲ್ಲ ಇರುತ್ತೆ. ಅದನ್ನ ಎಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದೆ, ಸುಮ್ಮನೆ ಹಂಗೆ ಒಂದು ಕಂಟೆಂಟ್ ಬೇಕಾಗುತ್ತೆ ಅಂತನ. ಮತ್ತು ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಅದೊಂದು ವಿಶಾಲ್ ಮಾರ್ಟಿಗೆ ಹೋಗ್ಬೇಕಷ್ಟೇ. ರೇಟು ಎಲ್ಲ ಜಾಸ್ತಿ ಇರುತ್ತೆ. ಅದರಲ್ಲೂ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಸ್ವಲ್ಪ ಅದು ಕಾಸ್ಟ್ಲಿ ಅಂತ ಅನಿಸುತ್ತೆ. ಸ್ವಲ್ಪ ರಿಚ್ ಫ್ಯಾಮಿಲಿ ಅವ್ರಿಗೆ ಇದೆಲ್ಲ ಕಾಸ್ಟ್ಲಿ ಅಂತ ಏನು ಅನಿಸೋದಿಲ್ಲ. ಆಫರ್ ಕೂಡ ಜಾಸ್ತಿನೇ ಇತ್ತು, ಆದರೂ ಏನೂ ತೊಗೊಂಡಿಲ್ಲ. ನನಗೆ ಎಮರ್ಜೆನ್ಸಿಗೆ ಏನು ಬೇಕಿತ್ತೋ ಅದನ್ನು ಮಾತ್ರ ತೊಗೊಂಡು ಬಂದಿದ್ದೆ.
ನಮ್ಮ ಪಾಪು ಅಂತೂ ಇದ್ರೊಳಗೆಲ್ಲ ಫುಲ್ಲು ಗಲಾಟೆ ಮಾಡ್ತಾಯಿದ್ದ. ಕೈಗೆ ಸಿಕ್ಕಿದೆಲ್ಲ ಅದು ಬೇಕು ಇದು ಬೇಕು ಅಂತ ಅಂದ್ಕೊಂಡು. ಅದಕ್ಕೆ ನಮ್ಮ ಮನೆಯವ್ರಿಗೆ ನೀನು ಹೊರಗಡೆ ಕರ್ಕೊಂಡು ಹೋಗ್ಬಿಡು, ನಾನೇ ಬಿಲ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ನಾನೇ ಬಿಲ್ ಮಾಡಿಸ್ಕೊಂಡು ಬಂದೆ. ಅದಾದಮೇಲೆ ಹಾಗೆ ಚಾಟ್ಸ್ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಸ್ವಲ್ಪ ಕಾಫಿ ಕುಡ್ಕೊಂಡು ಹೊರಗಡೆ ಇವನಲ್ಲಿ ಚಿಪ್ಸ್ ಎತ್ಕೊಂಡಿದ್ದ, ನಾನು ಬೇಡ ಅಂತ ವಾಪಸ್ ಬಂದಿದ್ದೆ. ಅದೊಂದು ಪ್ಯಾಕ್ 50 ರೂಪಾಯಿ, ಅದ್ರಲ್ಲಿ ಅರ್ಧನೂ ಇರಲಿಲ್ಲ, ಅದಕ್ಕೆ ವಾಪಸ್ ಬಂದಿದ್ದೆ. ಆಮೇಲೆ ನಮ್ಮ ಜೊತೆ ಬಂದಿದ್ದಾರೆ ಹೇಳಿದ್ರು ಅದು buy one get one offer ಇದೆ ಅಂತ. ನಾನು ಮತ್ತೆ ವಾಪಸ್ ಹೋಗಿ ಫೋರ್ತ್ ಇದರಲ್ಲಿದೆ, ಅಲ್ಲೋಗಿ ತರೋಕ್ಕೆ ನನಗೆ ಇವಾಗ ವಾಪಸ್ ಹೋಗಿ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಮನೇಲೇ ಮಾಡ್ಕೊಡ್ತೀನಿ ಅಂತ ಬಂದೆ. ನಮ್ಮ ಮನೆಯವ್ರು ತಗೊಂಡಿದ್ದು ಯಾಕೆ ವಾಪಸ್ ಕೊಟ್ಟು ಬಂದೆ, ಅದನ್ನಾದ್ರೂ ತರೋದಲ್ವ ಅಂತಿದ್ರು. ಬೇಡ ಬಿಡು ಮನೇಲೇ ಮಾಡ್ಕೊಡ್ತೀನಿ, ಅಲ್ಲಿ ಸ್ವಲ್ಪ ಎಲ್ಲ ಕಾಸ್ಟ್ಲಿ ಅನಿಸುತ್ತೆ, ಜಾಸ್ತಿ ಆಫರ್ ಕೊಟ್ಟಿದ್ದಾರೆ ಅಂತ ಅಂದರೆ ಅಂತ ಹೇಳಿ ಬೇಡ ಅಂತ ಹೇಳ್ಬಿಟ್ಟು ಮನೇಲೇ ಮಾಡ್ಕೊಡ್ತೀನಿ ಅಂತ ಬಂದು ಮಾಡ್ಕೊಡ್ತಾಯಿದ್ದೀನಿ. ಅವನು ಅಲ್ಲಿವರೆಗೂ ಸುಮ್ಮನೆ ಇದ್ದ, ಅಲ್ಲೆಲ್ಲ ಚಾಟ್ಸ್ ಎಲ್ಲ ತಿನ್ಕೊಂಬರೋವರೆಗೂ ಹೊರಗಡೆ ಇರೋವರೆಗೂ. ಮನೆಗೆ ಬರ್ತಿದ್ದಂಗೆ ಫುಲ್ ಆಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ, ನನಗೆ ಚಿಪ್ಸ್ ಬೇಕು ಅಂತ. ಅದಕ್ಕೆ ಸರಿ ಆಯಿತು ಅಂತ ಮನೇಲೇ ಮಾಡಿಕೊಡ್ತಾ ಇದ್ದೀನಿ.
ಇನ್ನು ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಎಗ್ ಬುರ್ಜಿ ಮಾಡಿಕೊಂಡು ಸ್ವಲ್ಪ ರೈಸು ಸಾಂಬಾರು ಮಾಡ್ಕೊಂಡಿದ್ದೆ. ಅದು ತುಂಬ ಲೇಟ್ ಆಗಿಬಿಟ್ಟಿತ್ತು. ಸ್ವಲ್ಪ ಹೊರಗಡೆ ಹೋಗಿ ಬಂದು ಅಲ್ಲಿ ನಮ್ಮ ಮನೆ ಪಕ್ಕದವ್ರ ಜೊತೆನೇ ಮಾತಾಡ್ಕೊಂಡು ಹೊರಗಡೆನೇ ಟೈಮ್ ಪಾಸ್ ಮಾಡಿಬಿಟ್ವಿ. 8 ಗಂಟೆ ಆದರೂ ಒಳಗೆ ಬರಲಿಲ್ಲ. ಅಡುಗೆ ಮಾಡೋದು ಕೂಡ ಲೇಟ್ ಆಗೋಯಿತು. ಅದರಿಂದ ಊಟ ಮಾಡೋ ಅಷ್ಟೊತ್ತಿಗಾಗಲೇ 10:30 ಆಗಿಬಿಟ್ಟಿತ್ತು. ನಾನು ಇನ್ನು ಅಲ್ಲಿಂದ ತಂದಿದ್ದು ಯಾವ ಐಟಮ್ನೂ ನಿಮಗೆ ತೋರ್ಸೋಕ್ಕೆ ಆಗಲಿಲ್ಲ. ಅದರಿಂದ ಫಸ್ಟು ಊಟ ಮಾಡಿ ಮಲ್ಕೊಂಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಅಡುಗೆ ಮಾಡಿಕೊಂಡು ನನ್ನ ಮಗನ ತಿನ್ನಿಸಿ ಇನ್ನು ನಾವು ಊಟ ಮಾಡ್ಕೊಳ್ಳೋ ಅಷ್ಟೊತ್ತಿಗಾಗಲೇ 10:30 ಆಗೋಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಅದಕ್ಕೆ ಬಿಡು, ಇನ್ನೇನು ಬೆಳಗ್ಗೆ ವೀಡಿಯೋ ಮಾಡ್ಕೊಳ್ಳಿವಂತೆ ಅಂತ ಹೇಳ್ಬಿಟ್ಟು ಮಲ್ಕೊಂಬಿಡು ಅಂತಂದರು. ನನಗೂ ಆಗಲೇ ನಿದ್ದೆ ಸಿಕ್ಕಾಪಟ್ಟೆ ಎಳೀತಿತ್ತು. ಚಪಾತಿ ಮಾಡೋದಕ್ಕೂ ಆಗಲೇ ನನಗೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ಬಿಡು ಆಯಿತು ಬೆಳಗ್ಗೆ ಮಾಡ್ಕೊಳ್ಳಿವಂತೆ, ವೀಡಿಯೋಸ್ ಕಂಟಿನ್ಯೂ ಮಾಡ್ಕೊಳ್ಳಿವಂತೆ ಅಂತಂದರು. ಅದಕ್ಕೆ ಬೆಳಗ್ಗೆ ವಿಡಿಯೋ ಮಾಡಿಕೊಂಡೆ. ನನ್ನ ಚಪಾತಿಗಳಂತೂ ಒಂದು ಕಡೆ ಪೂರ್ವ ದಿಕ್ಕಿಗೆ, ಒಂದು ಕಡೆ ಪಶ್ಚಿಮ ದಿಕ್ಕೆಲ್ಲ ನೋಡ್ತಾಯಿದ್ದು. ರೌಂಡ್ ಶೇಪ್ ಬಂದೇ ಇರಲಿಲ್ಲ. ಹೆಂಗೆ ಬೇಕೋ ಹಂಗೆ ಅರ್ದ್ಬಿಟ್ಟು ಬೇಗ ಬೇಯಿಸ್ಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿತ್ತು. ಅಷ್ಟು ನಿದ್ದೆ ಬರ್ತಿತ್ತು ಯಾಕೋ ನೈಟು. ಅಡುಗೆ ಕೆಲಸ ಏನೋ ಬೇಗ ಮುಗೀತು, ಆದರೆ ನನ್ನ ಮಗನ ತಿನ್ಸೋದೇ ಒಂದು ಗಂಟೆ ಮೇಲಾಗೋಯ್ತು. ನನಗೆ ಅದೇ ಸ್ವಲ್ಪ ಲೇಟ್ ಅಂತ ಅನ್ನಿಸ್ಬಿಡ್ತು. ಅವನೇ ಜ್ಞಾಪಿಸ್ಬಿಡ್ತಾನೆ, ವಿಡಿಯೋ ಏನಾದರೂ ಮಾಡ್ಕೊಂಡಿಲ್ಲ ಅಂದ್ರೆ ಅಮ್ಮ ವಿಡಿಯೋ ಮಾಡು ಅಂತ. ಅವನು ಅಷ್ಟು ಎಡಿಟ್ ಆಗ್ಬಿಟ್ಟವನೇ.
ಹಾಯ್, ನಿನ್ನೆ ಸ್ವಲ್ಪ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಜಾಸ್ತಿ ಅಂತಂದರೆ ಸ್ವಲ್ಪ ಹೊರಗಡೆ ಹೋದ್ವಲ್ಲ ಅದರಿಂದ ಅಷ್ಟೇ. ವಿಶಾಲ್ ಮಾರ್ಟಿಗೆ ಹೋಗಿದ್ವಲ್ಲ, ಕೆಲವೊಂದನ್ನ ಪರ್ಚೇಸ್ ಮಾಡ್ಕೊಂಡ್ಬಂದಿದ್ದೆ. ನನಗೆ ಎಮರ್ಜೆನ್ಸಿ ಇವಾಗ ಏನೇನು ಬೇಕು ಅದ್ರ ಅವು ಮಾತ್ರ ತೊಗೊಂಡು ಬಂದಿದ್ದೆ. ಒಂದು 3-4 ಐಟಮ್ ತೊಗೊಂಡ್ಬಂದಿದ್ದೆ. ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ರಿಂದ, ನಮ್ಮ ಫ್ರೆಂಡ್ ಒಬ್ಬರು ಅವರು ಏನೋ ಮನೆಗೆ ಐಟಮ್ ತೊಗೋಬೇಕಿತ್ತು, ಅವ್ರ ಜೊತೆ ಹೋಗಿದ್ವಿ. ಸುಮ್ಮನೆ ನಮಗೂ ಟೈಮ್ ಪಾಸ್ ಆಗಲಿ ಅಂತನ. ಅಲ್ಲಿಗೆ ಹೋದಾಗ ಗೊತ್ತಾಗ್ಬಿಡುತ್ತಲ್ಲ, ಮಾರ್ಟ್ಗಳಿಗೆ ಮತ್ತೆ ಮಾಲ್ಗಳಿಗೆ ಹೋದ್ರೆ ಅಲ್ಲಿಂದ ಏನು ತರದೆ ಬರೋದಕ್ಕೆ ಆಗೋದಿಲ್ಲ. ಆ ಥರ ಒಳಗಡೆ ಐಟಮ್ಗಳು ಇರ್ತವೆ. ಪ್ರತಿಯೊಂದು ಐಟಮ್ಗಳು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರ್ತವೆ, ತಗೋಬೇಕು ತಗೋಬೇಕು ಅಂತ ಅನಿಸ್ತಾ ಇರುತ್ತೆ. ಆದ್ರಿಂದ ಮತ್ತೆ ಎರಡೇ ಒಂದು 4-5 ಐಟಮ್ ಮಾತ್ರ ತಗೊಂಡ್ ಬಂದೆ. ಅದ್ರಲ್ಲಿ ಇವೆರಡು ಗ್ಲಾಸು ಇವು ಎರಡು ಮುಂಚೆ ಮನೇಲಿ ಎರಡು ಇದಾವೆ, ಅದು ಒಂದು ಒಡೆದೋಗ್ಬಿಟ್ಟಿದೆ, ಅದ್ರ ಜೊತೆ ಗ್ಲಾಸು ಒಡೆದೋಗ್ಬಿಟ್ಟಿದೆ. ಅದರಿಂದ ಈ ಥರದ್ ಮತ್ತೆ ಎರಡು ಗ್ಲಾಸ್ ತಗೊಂಡೆ ಟೀ ಕುಡಿಯೋದಕ್ಕೆ. ಅದಾದ್ಮೇಲೆ ಅದ್ರ ಜೊತೆಗೆ ನನಗೆ ಇವೆರಡು ಗ್ಲಾಸ್ ಬೇಕಿತ್ತು. ಇದು ಟೀ ಕುಡಿಯೋ ಗ್ಲಾಸ್ಗಳು, ಇವೆರಡು ತಗೊಂಡೆ. ಚೆನ್ನಾಗಿದಾವೆ ಪುಟ್ಟ ಪುಟಾಣಿಗೆ. ಇವೆರಡು ಬೇಕಾಗಿತ್ತು, ತಗೊಂಡೆ. ಜೊತೆಗೆ ಆಫರ್ ಇತ್ತು ಅಂತ ತಗೊಂಡೆ, ಇಲ್ಲ ತಗೊಂತಿರ್ಲಿಲ್ಲ. ಇವೆರಡು ಗ್ಲಾಸು, ಅವೆರಡು ಗ್ಲಾಸು. ಅದ್ರ ಜೊತೆಗೆ ಇದೊಂದು ತಗೊಂಬಂದೆ. ಇದೇನು ತಗೊಂಬಂದಿನಿ ಅಂದ್ರೆ ಪ್ರತಿದಿನ ನಾವು ನಮ್ಮ ಮನೇಲಿ ಗಾಡಿಗೆ ಹುಡ್ಕದೇ ಆಗುತ್ತೆ, ಅದ್ರಿಂದ ಇದೊಂದು ತಗೊಂಬಂದಿದ್ದೀನಿ. ನೋಡ್ಬೇಕು ಇನ್ನು ಇದ್ರೊಳಗೂ ಹಾಕ್ತಾರ ಇಲ್ಲ ಅದನ್ನು ಎಲ್ಲಾದ್ರೂ ಇಟ್ಟಿಟ್ಟು ಡೈಲಿ ನನ್ಗೆ ಹುಡ್ಕಿಸ್ತಾರ ಏನೋ ಗೊತ್ತಿಲ್ಲ. ಪ್ರತಿದಿನ ಒಂದು ದಿನಾನೂ ಮಿಸ್ ಆಗಲ್ಲ, ಆ ತರ ಡೈಲಿ ಹುಡುಕ್ಬೇಕು ನನ್ ಗಾಡಿಕಿನ. ಅದರಿಂದ ಇದೊಂದು ತಗೊಂಬಂದಿದ್ದೀನಿ. ಟಿವಿ ಮೇಲೆ ಫಿಕ್ಸ್ ಮಾಡಿದ್ರೆ ನೋಡೋಣ ಇದ್ರೊಳಗೆ ಏನಾದ್ರು ಹಾಕ್ತಾರ ಇಲ್ಲ ಡೈಲಿ ಹುಡ್ಕಿಸ್ತಾರ ಏನೋ ಗೊತ್ತಿಲ್ಲ. ಅಲ್ಲೊಂದು ಕೀಬೋರ್ಡ್ ಕೂಡ ಇದೆ, ಅದ್ರಲ್ಲಿ ಹಾಕೋದಿಲ್ಲ ಅವರು, ಮರ್ತ್ ಬಿಡ್ತಾರೆ. ಅದರಿಂದ ಇದೊಂದು ತಗೊಂಬಂದಿದ್ದೀನಿ, ನೋಡೋಣ ಯೂಸ್ ಆಗುತ್ತಾ ಇಲ್ವೋ ನೋಡ್ಬೇಕು. ಅದ್ರ ಜೊತೆಲಿ ನನ್ ಮಗಂಗ್ ಒಂದ್ ಜೊತೆ ಚಪ್ಪಲಿ ತಗೊಂಬಂದಿದ್ದೆ, ಅದೇನ್ ತೋರ್ಸಲ್ಲ, ಡೈಲಿ ಯೂಸ್ಗೆ ಅಷ್ಟೇ ತಗೊಂಬಂದಿದ್ದು. ಅದ್ರ ಜೊತೆಗೆ ಇದೊಂದು ಟೀ ಶರ್ಟ್ ನನ್ಗೆ ಅನ್ಕೊಂಡ್ರ ನಮ್ಮ ಮನೆಯವ್ರಿಗೆ ಗಾಡಿ ಬೇಕಿತ್ತಂತೆ, ಅದಕ್ಕೆ ತಗೊಂಬಂದವ್ರೆ. ವೈಟ್ ಫುಲ್ ಅವ್ರಿಗೆ ಬೇಕಿತ್ತು. ಅವ್ರೇನ್ ಜಾಸ್ತಿ ಗಾಡಿಗೆ ಹೋಗೋದಿಲ್ಲ, ಆದ್ರೂನು ಒಂದೊಂದ್ಸಲ ಹೋಗ್ತಾರಲ್ಲ ಆ ಟೈಮಲ್ಲಿ ಬೇಕು ಅಂತ ತಗೊಂಡಿದ್ದಾರೆ. ವೈಟ್ ಶರ್ಟ್ಗಳು ಇದಾವೆ. ಮತ್ತೆ ಇನ್ನೊಂದ್ ವಿಷಯ ಹೇಳ್ಬೇಕು ಏನಂತ ಅಂದ್ರೆ, ತುಂಬಾ ಫಾಸ್ಟ್ ಆಗಿ ಮಾತಾಡ್ತೀರಾ ಅಕ್ಕ ವಿಡಿಯೋದಲ್ಲಿ, ಸ್ವಲ್ಪ ಸ್ಲೋ ಆಗಿ ಮಾತಾಡಿ, ಅರ್ಥ ಆಗ್ತಾ ಇಲ್ಲ ಅಂತ ಅಂತ ಇದ್ದೀರಾ. ಮತ್ತೆ ಅದು ಏನಾಗ್ತಿದೆ ಅಂತಂದ್ರೆ, ವಿಡಿಯೋ ಮಾಡ್ಕೊಬೇಕಾದ್ರೆ ಮಾತಾಡ್ಕೊಂಡೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ಕೊಂತೀನಿ. ಅಕ್ಕಪಕ್ಕ ಮನೆಯಲ್ಲಿ ಟಿವಿ ಸೌಂಡ್ಸ್, ಮೊಬೈಲ್ ಸೌಂಡ್ಸ್ ಇದ್ದೇ ಇರುತ್ತೆ. ನಾವ್ ಅದನ್ನ ಸೌಂಡ್ ಕಡಿಮೆ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಹೇಳೋದಕ್ಕೆ ಆಗೋದಿಲ್ಲ. ಅದ್ರಿಂದ ಸ್ವಲ್ಪ ಆವಾಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ವಿಡಿಯೋನೇ ಒಂದ್ ಕಡೆ ಹೋಗ್ಬಿಡುತ್ತೆ, ನಾನ್ ಮಾತಾಡ್ತಾ ಇರೋದೇ ಒಂದ್ ಕಡೆ ಆಗ್ಬಿಡುತ್ತೆ. ಅದ್ರಿಂದ ಸ್ವಲ್ಪ ಫಾಸ್ಟ್ ಆಗಿ ಮಾತಾಡ್ತಾ ಇರ್ತೀನಿ. ಅದೊಂದ್ ಸ್ವಲ್ಪ ಸರಿ ಮಾಡ್ಕೊಬೇಕು. ಅದೊಂದ್ ಬಿಟ್ರೆ ಇನ್ಯಾವ್ದು ಮಿಸ್ಟೇಕ್ ಇಲ್ಲ ಅಂತ ಅನ್ಕೊಂತೀನಿ. ಮತ್ತೆ ಇನ್ನೊಬ್ರು ಹೇಳಿದೀರಾ, ಅಕ್ಕ ನೀವು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ, ನಾನ್ ವೆಜ್ ಎಲ್ಲ ತಿಂತಾ ಇದ್ದೀರಾ, ವೆಯ್ಟ್ ಗೇನ್ ಆಗಲ್ವಾ ಅಂತ. ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟು ವೆಯ್ಟ್ ಲಾಸ್ ಮಾಡಿದ್ರೆ ಇವಾಗ ಅಟ್ ಪ್ರೆಸೆಂಟ್ ಮಾತ್ರ ವೆಯ್ಟ್ ಲಾಸ್ ಆಗುತ್ತೆ ಅಷ್ಟೇನೆ. ಅದಾದ್ಮೇಲೆ ಮತ್ತೆ ನಾವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಮತ್ತೆ ವೆಯ್ಟ್ ಗೇನ್ ಆಗುತ್ತೆ. ನಾನು ಯಾವುದೇ ವಿಡಿಯೋದಲ್ಲಿ ನಾನು ಬರೇ ಇದು ತರಕಾರಿ ಸೊಪ್ಪು ತಿನ್ಕೊಂಡು ವೆಯ್ಟ್ ಲಾಸ್ ಮಾಡ್ತಾ ಇದೀನಿ ಅಂತ ಎಲ್ಲೂ ಹೇಳಿಲ್ಲ. ಆತರ ಯಾರು ವೆಯ್ಟ್ ಲಾಸ್ ಮಾಡೋದಕ್ಕೆ ಹೋಗ್ಬಿಡಿ, ಊಟ ಎಲ್ಲ ಬಿಟ್ಬಿಟ್ಟು. ಅದು ಮತ್ತೆ ನೀವು ಊಟ ತಿನ್ನೋ ಸ್ಟಾರ್ಟ್ ಮಾಡಿದಾಗ ಮತ್ತೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಅಲ್ಲ, ವೆಯ್ಟ್ ಗೇನ್ ಆಗೇ ಆಗುತ್ತೆ. ಮನೆ ಊಟ ತಿನ್ಬಿಟ್ಟು ಬೇಕಾದ್ರೆ ವೆಯ್ಟ್ ಲಾಸ್ ಮಾಡಿ. ನೀವು ನಾನ್ 10 ಡೇಸ್ ಚಾಲೆಂಜ್ ತಗೊಂಡಿದ್ದೆ, ಚಾಲೆಂಜ್ ಕಂಪ್ಲೀಟ್ ಆಗಿದೆ. ಫಸ್ಟ್ 62 ಕೆಜಿ 350 ಗ್ರಾಮ್ ಇದೆ, ಇವಾಗ 61 ಕೆಜಿ ಇದ್ದೀನಿ. ಹತ್ತತ್ರ ನಾನು 10 ಡೇಸ್ ಅಲ್ಲೇ 1.5 ಕೆಜಿ ಕಡಿಮೆ ಮಾಡ್ಕೊಂಡಿದ್ದೀನಿ. ನನ್ನ ಮಗ ನಂಗೆ ವಿಡಿಯೋ ಮಾಡ್ಕೊಳಕ್ ಬಿಡ್ತಾ ಇಲ್ಲ, ಇಲ್ಲಿ ವಿಡಿಯೋ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಗೆ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ ಅಂತ ಅದೊಂದು ಬೇಜಾರಾಗ್ತಾ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಎಂಡ್ವರೆಗೂ ನೋಡಿ. ತುಂಬಾ ವ್ಯೂಸ್ ಹೋಗ್ತಾ ಇದೆ, ಒಂದ್ ವಿಡಿಯೋ ಅಂತೂ 8K views ಹೋಗಿದೆ, ಆದ್ರೆ ಸಬ್ಸ್ಕ್ರೈಬರ್ಸೇ ಬಂದಿಲ್ಲ. ಸಬ್ಸ್ಕ್ರೈಬರ್ಸ್ ತುಂಬಾ ಕಡಿಮೆ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಎಂಡ್ವರೆಗೂ ನೋಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಎಂಡ್ವರೆಗೂ ನೋಡಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.